ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಫಸ್ಟ್ I TV news. ಸುಳ್ಳು ಸುದ್ದಿ ಹಬ್ಬುವವರಿಗೆ ಏಳು ವರ್ಷ ಶಿಕ್ಷೆಗೆ ಮಸೂದೆ. ಇದೇ ಹೊತ್ತಿನ ವಿಶೇಷ. ನಾನು ಸುನಿಲ್ ಸಂಡೂರ್. ಹೌದು ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ ಸುಳ್ಳು ಸುದ್ದಿಗಳನ್ನ ಹರಡುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ರೀತಿಯಾಗಿ ಸುಳ್ಳು ಸುದ್ದಿ ಹರಡುವವರಿಗೆ ಗರಿಷ್ಠ ಏಳು ವರ್ಷ ಜೈಲು, ಹತ್ತು ಲಕ್ಷ ರೂಪಾಯಿ ದಂಡ ವಿಧಿಸುವಂತಹ ಮಸೂದೆಯು ಸಚಿವ ಸಂಪುಟದ ಮುಂದೆ ಮಂಡನೆಯಾಗಿದೆ. ಗುರುವಾರ ನಡೆದಂತಹ ಸಚಿವ ಸಂಪುಟದಲ್ಲಿ ಕರ್ನಾಟಕ ತಪ್ಪು ಮಾಹಿತಿ ಮತ್ತು ಸುಳ್ಳು ಸುದ್ದಿ ನಿಷೇಧ ಮಸೂದೆ ಮಂಡನೆಯಾಗಿದ್ದು, ಒಬ್ಬರ ಹೇಳಿಕೆಯನ್ನ ತಪ್ಪಾಗಿ ಉಲ್ಲೇಖಿಸುವುದು, ಆ ಹೇಳಿಕೆಗಳನ್ನ ತಿರುಚುವುದು ಅಥವಾ ಒಬ್ಬರ ಹೇಳಿಕೆಯನ್ನ ತಪ್ಪಾಗಿ ವರದಿ ಮಾಡೋದು, ಆಡಿಯೋ ಅಥವಾ ವಿಡಿಯೋವನ್ನ ಸತ್ಯ ಅಥವಾ ಸಂದರ್ಭಕ್ಕೆ ಚ್ಯುತಿ ಬರುವ ಹಾಗೆ ಎಡಿಟ್ ಮಾಡೋದು ಅಥವಾ ಸಂಪೂರ್ಣವಾಗಿ ಕಪೋಲ ಕಲ್ಪಿತ ಮಾಹಿತಿಯನ್ನ ಹಂಚಿಕೊಳ್ಳುವುದು ಈ ಕರಡು ಮಸೂದೆಯ ಪ್ರಕಾರ ಸುಳ್ಳು ಸುದ್ದಿಯ ವ್ಯಾಪ್ತಿಗೆ ಬರಲಿರ್ತಕ್ಕಂಥದ್ದು. ಈ ಮಸೂದೆ ಪ್ರಕಾರ ಸಾರ್ವಜನಿಕ ಆರೋಗ್ಯ, ಸಾರ್ವಜನಿಕ ಸುರಕ್ಷೆ, ಸಾರ್ವಜನಿಕ ಶಾಂತಿ ಮತ್ತು ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಗೆ ಧಕ್ಕೆ ತರುವಂತಹ ಸುದ್ದಿಯನ್ನು ರಾಜ್ಯದ ವ್ಯಕ್ತಿಯೊಂದಿಗೆ ಹಂಚಿಕೆ ಮಾಡಿದ್ರೆ ಎರಡರಿಂದ ಐದು ವರ್ಷಗಳ ಜೈಲು ಶಿಕ್ಷೆ ಆಗುತ್ತಂತೆ. ಕನ್ನಡ ಮತ್ತು ಸಂಸ್ಕೃತಿ ಸಚಿವರ ಅಧ್ಯಕ್ಷತೆಯಲ್ಲಿ ಆರು ಮಂದಿ ಸದಸ್ಯರನ್ನೊಳಗೊಂಡಂತಹ ಒಂದು ಸಮಿತಿ ಸಾಮಾಜಿಕ ಮಾಧ್ಯಮ ಸುಳ್ಳು ಸುದ್ದಿ ನಿಯಂತ್ರಣ ಪ್ರಾಧಿಕಾರ ರಚನೆಯಾಗುತ್ತೆ. ಸುಳ್ಳು ಸುದ್ದಿ ಪ್ರಕರಣಗಳ ಶೀಘ್ರ ವಿಲೇವಾರಿಗೆ ವಿಶೇಷ ನ್ಯಾಯಾಲಯಗಳನ್ನು ರಚಿಸುವ ಪ್ರಸ್ತಾವ ಕರಡು ಮಸೂದೆಯಲ್ಲಿದೆ. ಮಹಿಳಾ ವಿರೋಧಿ, ಸನಾತನ ಚಿಹ್ನೆ ಮತ್ತು ನಂಬಿಕೆಗಳ ಬಗ್ಗೆ ಅಗೌರವ ತರುವ ವಿಷಯಗಳನ್ನ ನಿಷೇಧ ಮಾಡುವ ಬಗ್ಗೆಯೂ ಸಹ ಕರಡು ಮಸೂದೆಯಲ್ಲಿ ಪ್ರಸ್ತಾವವಿದೆ ಅಂತ ತಿಳಿದು ಬಂದಿದೆ. ವಿಜ್ಞಾನ, ಇತಿಹಾಸ, ಧರ್ಮ, ತತ್ವಶಾಸ್ತ್ರ ಮತ್ತು ಸಾಹಿತ್ಯದ ಬಗ್ಗೆ ಅಧಿಕೃತ ಸಂಶೋಧನೆಯ ಆಧಾರಿತ ಮಾಹಿತಿ ದತ್ತಾಂಶ ಹಂಚಿಕೆಗೆ ಅವಕಾಶ ನೀಡಲಾಗ್ತದೆ. ಹಾಗಾದ್ರೆ ಸುಳ್ಳು ಸುದ್ದಿ ಅಂದ್ರೆ ಏನು ಅಂತ ಅಂದ್ರೆ ಒಬ್ಬರ ಹೇಳಿಕೆಯನ್ನ ತಪ್ಪಾಗಿ ಉಲ್ಲೇಖ ಮಾಡೋದು, ಆ ಹೇಳಿಕೆಯನ್ನ ತಿರ್ಚೋದು. Because ಯಾರೋ ಏನೋ ಹೇಳಿಕೆ ಕೊಟ್ಟಿರ್ತಾರೆ, ಆ ಹೇಳಿಕೆ ತಪ್ಪು, ಅವ್ರ ಹೇಳಿಕೆ ಕೊಟ್ಟಿರೋದು ತಪ್ಪಾಗಿದೆ ಅಂತ ಉಲ್ಲೇಖ ಮಾಡೋದು, ಅವರ ಹೇಳಿಕೆಯನ್ನ ತಪ್ಪು ಅಂತ ಹೇಳೋದು. ಅಷ್ಟೇ ಅಲ್ಲದೆ ಆ ಹೇಳಿಕೆಯನ್ನ ತಿರ್ಚೋದು. ಅವರು ಒಂದು ಧಾಟಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರೆ ಇವರು ಇನ್ನೊಂದು ಧಾಟಿಯಲ್ಲಿ ಸುದ್ದಿಯನ್ನ ಬಿತ್ತಾರ ಮಾಡೋದು, ಇದು ಸುಳ್ಳು ಸುದ್ದಿಯ ವ್ಯಾಪ್ತಿಗೆ ಬರುತ್ತೆ. ಅಷ್ಟೇ ಅಲ್ಲದೆ ಒಬ್ಬರ ಹೇಳಿಕೆಯನ್ನ ತಪ್ಪಾಗಿ ವರದಿ ಮಾಡೋದು, ಅವರು ಏನೋ ಹೇಳಿರ್ತಾರೆ, ಇಲ್ಲಿ ಇನ್ನೇನೋ ಮೆನ್ಷನ್ ಆಗಿರುತ್ತೆ ಸುದ್ದಿಯಲ್ಲಿ, ಅದು ಸುಳ್ಳು ಸುದ್ದಿಯ ವ್ಯಾಪ್ತಿಗೆ ಬರುತ್ತೆ. ಆಡಿಯೋ ವಿಡಿಯೋವನ್ನ ಸತ್ಯ ಅಥವಾ ಸಂದರ್ಭಕ್ಕೆ ಚ್ಯುತಿ ಬರುವಂತೆ ತಿರ್ಚೋದು ಅಂದ್ರೆ ಒಂದು ಆಡಿಯೋ ಇರುತ್ತೆ, ಆಡಿಯೋನ ತಮಗೆ ಹೆಂಗ್ ಬೇಕಂಗೆ, ಆಡಿಯೋ ಆಗಿರ್ಬೋದು ವಿಡಿಯೋ ಆಗಿರ್ಬೋದು, ಅವ್ರೇನೋ ಹೇಳಿಕೆ ಕೊಟ್ಟಿರ್ತಾರೆ, ಆದ್ರೆ ಇವರಿಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಅದನ್ನ ಎಡಿಟ್ ಮಾಡಿ ಅದನ್ನ ತಿರುಚುವಂತ ಪ್ರಯತ್ನ ಮಾಡೋದು, ಅದಕ್ಕೂ ಇದಕ್ಕೂ ತದ್ವಿರುದ್ಧ ಅಂತ ವಾದ ಮಾಡೋದು, ಸುದ್ದಿ ಮಾಡೋದು. ಈ ರೀತಿಯಾದಂತಹ ಸುದ್ದಿ ಕೂಡ ಸುಳ್ಳು ಸುದ್ದಿಯ ವ್ಯಾಪ್ತಿಗೆ ಬರುತ್ತೆ ಅಂತ ಅದರಲ್ಲಿ ಮೆನ್ಷನ್ ಆಗಿದೆ. ಇನ್ನು ಸಂಪೂರ್ಣವಾಗಿ ಕಪೋಲ ಕಲ್ಪಿತ ಮಾಹಿತಿಯನ್ನು ಹಂಚ್ಕೊಳ್ಳೋದು ಅಂದ್ರೆ ಆ ಸುದ್ದಿ ಅಲ್ಲಿ ಆ ಸುದ್ದಿ ಇಲ್ಲಿ ಇರೋದೇ ಒಂದು, ಇವ್ರು ಹೇಳೋದೇ ಒಂದು, ಅಂದ್ರೆ ಕಂಪ್ಲೀಟ್ ಆಗಿ ತದ್ವಿರುದ್ಧ ಸುದ್ದಿನ ಹುಟ್ಟು ಹಾಕೋದು. ಅಲ್ಲಿ ಸುದ್ದಿ ಇಲ್ಲ ಅಂದ್ರೂ ಕೂಡ ಓ ಅಲ್ಲಿ ಏನೋ ಆಗಿದೆ ಅಂತ ಹುಟ್ಟಿ ಹಾಕಿ ಕಪೋಲ ಕಲ್ಪಿತ ಮಾಹಿತಿ ಜನಕ್ಕೆ ಕೊಡ್ತಾರಲ್ವಾ, ಅದು ಕೂಡ ಸುದ್ದಿಯ ಏನು ಸುಳ್ಳು ಸುದ್ದಿಯ ವ್ಯಾಪ್ತಿಗೆ ಬರುತ್ತೆ. ಇನ್ನು ಅದೇ ವಿಚಾರವಾಗಿ ಪ್ರಿಯಾಂಕ್ ಖರ್ಗೆ ಮಾತಾಡಿದ್ರು. ಅವ್ರು ಹೇಳಿದ್ರು, ಯಾರನ್ನೂ ಕೂಡ ನಿಯಂತ್ರಣ ಮಾಡುವ ಉದ್ದೇಶ ಇಲ್ಲ ಈ ಒಂದು ಮಸೂದೆಯಲ್ಲಿ ಅಂತ ಹೇಳಿದ್ರು. ತಪ್ಪು ಮಾಹಿತಿ ಹರಡುವವರ ವಿರುದ್ಧ ಕ್ರಮ ಕೈಗೊಳ್ಳುವ ಸಲುವಾಗಿ ಕಾನೂನನ್ನ ಜಾರಿಗೆ ತರುವ ಸಿದ್ಧತೆಗಳು ನಡೆದಿದ್ದು, ಇದರಲ್ಲಿ ಯಾರನ್ನೂ ಕೂಡ ನಿಯಂತ್ರಿಸುವ ಉದ್ದೇಶ ಇಲ್ಲ, ಯಾರನ್ನೂ ಕೂಡ ನಿಯಂತ್ರಣ ಅಂದ್ರೆ ಹಿಡಿದಿಟ್ಟುಕೊಳ್ಳುವ ಉದ್ದೇಶ ಇಲ್ಲ ಅಂತ I T B T ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಹೇಳಿದ್ರು. ಒಟ್ನಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದಂಥ ಪ್ರಿಯಾಂಕ್ ಖರ್ಗೆ ಅವರು I T B T ನೀತಿ, ಸ್ಪೇಸ್ ಟೆಕ್ಕು, ಇ ವಿ ನೀತಿ, ಡೇಟಾ ಸೆಂಟರು ನೀತಿ ಮುಂತಾದ ಹಲವು ನೀತಿಗಳನ್ನು ರೂಪಿಸುವ ವಿಷಯದಲ್ಲಿ ಕರ್ನಾಟಕದ ಒಂದು ರಾಜ್ಯ ಮುಂಚೂಣಿಯಲ್ಲಿದೆ, ಕರ್ನಾಟಕ ಸರ್ಕಾರ ಮುಂಚೂಣಿಯಲ್ಲಿದೆ. ತಪ್ಪು ಮಾಹಿತಿ, ಸುಳ್ಳು ಸುದ್ದಿ ಹರಡುವವರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಕಾನೂನನ್ನ ಮಾಡಲಾಗ್ತಾ ಇದೆ, ಅದರಲ್ಲಿ ತಪ್ಪೇನಿದೆ ಅಂದ್ರು. ಕೊರೋನಾ ಆಪರೇಷನ್ ಸಿಂಧೂರ ಮುಂತಾದ ಹಲವು ಸಂದರ್ಭಗಳಲ್ಲೂ ಕೂಡ ಸುಳ್ಳು ಸುದ್ದಿಗಳು ಹರಿದಾಡಿದ್ವು. ತಪ್ಪು ಮಾಹಿತಿ ಹರಡುವವರ ಸೂಚ್ಯಾಂಕದಲ್ಲಿ ಭಾರತವು ವಿಶ್ವದಲ್ಲೇ ನಂಬರ್ ಒನ್ ಸ್ಥಾನದಲ್ಲಿದೆ ಅಂತ ಅಂದ್ರು. ಒಟ್ನಲ್ಲಿ ಇದು ಯಾವ ರೀತಿಯಾಗಿ ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಚರ್ಚೆ ಆಗುತ್ತೆ ಅನ್ನೋದನ್ನ ಮಾತ್ರ ಕಾದು ನೋಡಬೇಕು ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye T V news.